ಈಗ ರೀ ರಾಗಿ ಹಿಟ್ಟಲ್ಲೇ ಮೆಂತ್ಯ ಕಡುಬು ಮಾಡೋದು ಹೇಳ್ತೀನಿ ನೋಡ್ರಿ. ಈಗ ಒಂದು ಕಪ್ಪು ರಾಗಿ ಹಿಟ್ಟು ರೀ, ಅರ್ಧ ಕಪ್ ಕಡ್ಲೆ ಹಿಟ್ಟು, ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಜೀರಿಗೆ ಅರ್ಧ ಸ್ಪೂನ್, ಅರ್ಧ ಸ್ಪೂನ್ ಖಾರ ಪುಡಿ, ಒಂದು ಅರ್ಧ ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರುಬ್ಬಿದ್ರಿ. ಇದ್ರಾಗ ಅಲ್ಲ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿ ರುಬ್ಬೈತಿ ನೋಡ್ರಿ. ಇವಿಷ್ಟು ನಾದ್ಕೋಬೇಕ್ರಿ. ಮೊದ್ಲು ಕಲಸ್ಬೇಕ್ರಿ ಹಿಟ್ಟು, ಕಲಿಸಿ ನಾದ್ಬೇಕ್ರಿ. ಮೆಂತ್ಯ ರಾಗಿ ಹಿಟ್ಟಿನ ಕಡುಬು ಮಾಡ್ತೀನಿ ನೋಡ್ರಿ. ಮೆಂತ್ಯ ಹಾಕಿ ಇದಕ್ಕೆ ಒಂದು ಎರಡು ಸ್ಪೂನ ಎಣ್ಣೆ ಹಾಕ್ಬೇಕ್ರಿ. ಹಸಿ ಎಣ್ಣೆನ ಹಾಕ್ಬೇಕು ನೋಡ್ರಿ. ಇಟ್ಟು ಚಲೋ ಹೊತ್ನ್ಯಾಗ ಮೊದ್ಲು ಕಲಸ್ಬೇಕ್ರಿ, ಆಮೇಲೆ ಕಡುಬು ಮಾಡ್ಬೇಕ್ರಿ. ಈಗ ಎಣ್ಣೆ ಎಲ್ಲ ಕಡೆ ಹತ್ತಂಗೆ ನಾದ್ರಿ. ಈಗ ಈಗ ಸ್ವಲ್ಪ ಸ್ವಲ್ಪ ನೀರಾಗಿ ಗಟ್ಟಿಯಾಗ ನಾದ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ರಿ. ಈಗ ನಾದಿ ನೋಡ್ರಿ. ಈಗ ಕಡುಬು ಮಾಡೋದು ಹೇಳ್ತೀನಿ ನೋಡ್ರಿ. ಹಿಂಗೆ ಮಾಡ್ಬೇಕ್ರಿ ಅವನ್ನ. ಹಿಂಗೆ ಮಾಡಿ ಹಿಂಗೆ ಜೋಡಿಸ್ಬೇಕು ನೋಡ್ರಿ. ಈಗ ಹಿಂಗೈತೆ. ಇಷ್ಟು ತಟ್ ತಟ್ಟಗೆ ಹಿಟ್ಟು ತೊಗೋಬೇಕ್ರಿ, ಹಿಂಗೆ ಜೋಡಿಸ್ಕೋಬೇಕ್ರಿ ಅವನ್ನ. ಈಗ ಹಿಂಗೆ ಜೋಡಿಸ್ಕೊಂಡ್ರು ನಡೀತೈತೆ ರೀ ಹಿಂಗತ್ತೆ. ಹಂಗೆ ಒಲ್ಲೆ ಅಂದ್ರೆ ನಿಮ್ಗೆ ಇಷ್ಟ ಬಂದು ಡಿಸೈನ್ ಬರ್ತರಿ. ಈಗ ಹಿಂಗೆ ಜೋಡ್ಸಿದ್ರೆ ನಡೀತೈತಿ. ಈಗ ಹಿಂಗೆ ಮಾಡ್ಕೋಬೇಕು ನೋಡ್ರಿ ಮೆಂತ್ಯ ರಾಗಿ ಹಿಟ್ಟಿನ ಕಡುಬು. ಈಗ ರೀ ಒಗ್ಗರಣೆ ಹಾಕ್ತೀನಿ ನೋಡ್ರಿ. ಇದಕ್ಕೆ ಎರಡು ಸ್ಪೂನು ಎಣ್ಣೆ ಹಾಕ್ತೀನಿ ನೋಡ್ರಿ. ಇದ್ರೊಳಗೆ ಜೀರಿಗೆ ಸಾಸಿವೆ ಹಾಕ್ತೀನಿ ನೋಡ್ರಿ. ಈ ಒಗ್ಗರಣೆಗೂ ಮತ್ತೆ ಹಾಕ್ಬೇಕ್ರಿ. ಅರ್ಧ ಸ್ಪೂನ್ ಖಾರ ಪುಡಿ, ಅರ್ಧ ಸ್ಪೂನು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದು ಸ್ಪೂನು ಕಡ್ಲೆ ಹಿಟ್ಟು ನೀರನ್ನೇ ಕಲಸಿ ಹಾಕ್ಬೇಕ್ರಿ ಅದ್ರೊಳಗೆ. ಮತ್ತೆ ಹೊಳ್ಳಿ ಈಗ ಎಣ್ಣೆ ಕಾಯಕಿಡ್ತೀನಿ ನೋಡ್ರಿ.
ಈಗ ಕಾಯ್ತು. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತೀನಿ ನೋಡಿ. ಇದು ಖಾರ ಪುಡಿ ಹಾಕ್ತೀನಿ ರೀ. ಇದನ್ನ ಹಾಕೋಣ. ನೀರು ಹಾಕ್ಬೇಕು ನೋಡ್ರಿ, ಒಂದು ಎರಡು ಕಪ್. ಮೂರು ಕಪ್ ನೀರು ಹಾಕಿ ನೋಡ್ರಿ. ಈ ಹಿಟ್ಟು ತೊಗೊಂಡಿದ್ನಲ್ಲ ರೀ, ಆ ಕಪ್ಪಿಲೆ ಮೂರು ಕಪ್ ನೀರು ಹಾಕಿ ನೋಡ್ರಿ ಒಗ್ಗರಣೆ. ಆಮೇಲೆ ಇದು ಹೋದಾಡಿಂದ ಇದನ್ನು ಹಾಕ್ಬೇಕು ರೀ. ಈಗ ಈಗ ನೀರು ಹೋದಾಡಕ್ಕೆ ಕುಂತೈತಲ್ಲ ರೀ, ಆವಾಗ ಈ ಕ ಹಾಕ್ಬೇಕು ನೋಡಿರಿ ಕಡುಬನ್ನ. ಹಿಂಗೆ ಮಾಡ್ಕೊಂಡು ಇಟ್ಕೊಂಡಿದ್ದು ಕಡುಬು ಈ ನೀರಾಗ ಹಾಕ್ಬೇಕು ನೋಡ್ರಿ. ಗ್ಯಾಸ್ ಸಣ್ಣ ಮಾಡ್ಬೇಕು ರೀ ಹಾಕಿದಾಗ. ಇವನ್ನಿಷ್ಟು ಹಾಕ್ಬೇಕು ನೋಡ್ರಿ. ಇಷ್ಟು ನೀರ್ನ್ಯಾಗ ಹಾಕಿರಿ ಐದು ನಿಮಿಷ ಕುದಿಸ್ಬೇಕ್ರಿ ಸಣ್ಣ ಗ್ಯಾಸ್ ಇಟ್ಟು ಅವನ್ನ. ಆಮೇಲೆ ಕುದ್ಮ್ಯಾಗ ಒಣ ಮೆಂತ್ಯ ಪಲ್ಯ ಇರ್ತಲ್ಲ ರೀ, ಅದನ್ನ ಏನೈತಿ ಇದ್ರ ಮ್ಯಾಗ ಹಾಕಿ ಕಲಿಸಿ ಮುಚ್ಚಿಟ್ಬಿಡ್ಬೇಕು. ಮುಗೀತು ನೋಡ್ರಿ. ಈಗ ಏನು ಮಾಡ್ಬೇಕು ರೀ, ಒಂದು ಸ್ಪೂನ್ ಕಡ್ಲೆ ಹಿಟ್ಟಿಗೆ ಒಂದು ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಬೇಕು ನೋಡ್ರಿ. ಅರ್ಧ ಕಪ್ ನೀರು ಹಾಕಿದ್ನ ಅಂದ್ರೆ ಮಂದಗಾಗತ್ತೆ ರೀ ಅದು ರಸ. ಅದ್ರೊಳಗಿರೋ ನೀರ್ನಂಗೆ ಐತಲ್ಲ ರೀ, ಈ ಕಡ್ಲೆ ಹಿಟ್ಟು ಒಂದು ಸ್ಪೂನ್ ಹಾಕಿ ಹಾಕಿ ಕಲಿಸಿ ಹಾಕ್ತೀವಲ್ಲ ರೀ, ಮಂದಗಾಗತ್ತೆ ನೋಡ್ರಿ ನೋಡಕ್ಕೆ. ಈಗ ನೋಡ್ರಿ ಎಷ್ಟು ಚಂದ ಆಗತ್ತೆ. ಹಿಂಗೆ ಒಂದು ಸ್ಪೂನ್ ಕಡ್ಲೆ ಹಿಟ್ಟು ಹಾಕಿ ನೀರು ಹಾಕಿ ಕಲಿಸಿದ್ರೆ ಸುರುಬೇಕು ರೀ. ಇವನ್ನ ಐದು ನಿಮಿಷ ಕುದಿಸ್ಬೇಕು ರೀ. ಈಗ ಕುದಿಲ್ರಿ ಇದನ್ನ ಸಾವಕಾಶ ಕಡ್ಡಾಡ್ಸ್ಬೇಕು ರೀ ಮುರಿಲಾರ್ದಂಗೆ. ಈಗ ಈಗ ಮೆಂತ್ಯ ಪಲ್ಯ ಒಣಗಿಸಿ ತುಂಬಿಟ್ಟಿರಿ, ಅದನ್ನ ಈಗ ಒಂದು ಅರ್ಧ ಚೂಡು ಹಾಕ್ತೀವಿ ನೋಡ್ರಿ ಇದ್ರ ಮ್ಯಾಗ. ಈಗ ಭಾಳ ಹಾಕದೇನಿಲ್ಲ ರೀ, ಈಗ ಒಂದು ಇಷ್ಟು ತೊಗೊಂಡು ಇದನ್ನ ಪುಡಿ ಮಾಡಿ ಹಾಕ್ಬೇಕು ನೋಡಿರಿ. ಹಂಗತೆ ಹಿಂಗೆ ಪುಡಿ ಮಾಡಿ ಇದ್ರ ಮ್ಯಾಗ ಉರ್ಸ್ಬೇಕು ರೀ. ಒಣದು ಒಣ ಮೆಂತ್ಯ ಪಲ್ಯ ನೋಡಿರಿ, ಬಿಸ್ಲಿಗೆ ಒಣಗಿಸಿಟ್ಟಿದ್ದೀರ. ಈಗ ಅದನ್ನ ಇದಕ್ಕೆ ಹಾಕಿ ಕಲಿಸಿ ಮುಚ್ಚಿ ಐದು ನಿಮಿಷ ಇಟ್ಬಿಡೋಕೆ ನೋಡಿ, ಮುಗೀತ್ರಿ. ಅಲ್ಲಿ ಈಗ ಐದು ನಿಮಿಷ ಆತು ನೋಡ್ರಿ, ಮಸ್ತ್ ಆಗೈತೆ ನೋಡ್ರಿ.
ನೋಡ್ರಿ ಎಷ್ಟು ಚಲೋ ಆಗೈತೆ ನೋಡ್ರಿ ರಾಗಿ ಹಿಟ್ಟಿನ ಮೆಂತೆ ಕಡುಬು. ಈಗ ಒಂದು ಸ್ಪೂನು ಕೊಟ್ಟಿದ್ವಲ್ರಿ ನಾವು ಕಡ್ಲೆ ಹಿಟ್ಟು, ಹೆಂಗೆ ಮಂದಗ ರಸ ಆಗೈತೆ ನೋಡ್ರಿ. ಅಂದ್ರೆ ಒಂದಕ್ಕೊಂದು ಅಂಟ್ಕೊಂಡ್ರೆ ರುಚಿ ಹೆಚ್ಚಾಗತ್ತೆ ರೀ. ಈಗ ಒಣಗಿರ್ತೈತಲ್ಲ ರೀ ಮೆಂತೆ, ಅಲ್ಲೇ ಒಂದೇ ನಿಮಿಷಕ್ಕೆ ಅರಳಿಬಿಡುತ್ತೆ. ತಯಾರಾತು ನೋಡ್ರಿ ರಾಗಿ ಹಿಟ್ಟಿನ ಮೆಂತೆ ಕಡುಬು.